Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಮತ್ತಾಯ ಐದನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಸಂತೋಷಪಡಿರಿ, ಉಲ್ಲಾಸಪಡಿರಿ, ಪರಲೋಕದಲ್ಲಿ ನಿಮಗೆ ಬಹಳ ಫಲ ಸಿಕ್ಕುವುದು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ಇಲ್ಲಿ ಏನು ಹೇಳುವವರಾಗಿದ್ದಾರೆ? ಸಂತೋಷ ಪಡಿರಿ, ಉಲ್ಲಾಸಗೊಳ್ಳಿರಿ, ನಾನು ನಿಮಗೆ ಪರಲೋಕ ರಾಜ್ಯದಲ್ಲಿ ಹೆಚ್ಚಿನ ಫಲವನ್ನು ಕೊಡುವವನಾಗಿದ್ದೇನೆ ಎಂದು ಕರ್ತನು ನಮ್ಮನ್ನು ನೋಡಿ ಇಲ್ಲಿ ಹೇಳುವವರಾಗಿದ್ದಾರೆ. ಅನೇಕರು ನಮ್ಮನ್ನು ನೋಡಿ ಕೆಟ್ಟ ಕೆಟ್ಟ ಮಾತುಗಳನ್ನ ನಮ್ಮ ಮೇಲೆ ಹೊರಿಸ್ತಾ ಇರ್ತಾರೆ, ಸುಳ್ಳಾದ ಅಪವಾದಗಳನ್ನ ನಮ್ಮ ಮೇಲೆ ಕೊಂಡು ಬರುವವರಾಗಿರ್ತಾರೆ. ಆದರೆ ಕರ್ತನು ನಮ್ಮನ್ನು ನೋಡಿ ಹೇಳುವವರಾಗಿದ್ದಾರೆ, ನೀವು ಧನ್ಯರು, ನಾನು ನಿಮಗೆ ಏನ್ ಮಾಡ್ತೇನೆ, ಪರಲೋಕ ರಾಜ್ಯದಲ್ಲಿ ಹೆಚ್ಚಿನ ಫಲವನ್ನು ಕೊಂಡು ಬರ್ತೇನೆ ಎಂದು ಕರ್ತನು ನಮ್ಮನ್ನು ನೋಡಿ ಇಲ್ಲಿ ಹೇಳುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಈ ಲೋಕದಲ್ಲಿ ನಮಗೆ ವಿರೋಧವಾಗಿ ಬರುವಂತಹ ಶೋಧನೆಗಳಿಗೆ ನಾವು ಇವತ್ತು ಭಯಪಡದೆ ನಾವು ದೇವರಲ್ಲಿ ನಾವೇನ್ ಮಾಡಬೇಕು? ಸಂತೋಷಗೊಳ್ಳಬೇಕು, ಉಲ್ಲಾಸಗೊಳ್ಳಬೇಕು. ಆಗ ಕರ್ತನು ನಮಗೇನ್ ಮಾಡುವನಾಗಿದ್ದಾನೆ? ಹೆಚ್ಚಿನ ಫಲವನ್ನು ಕೊಡುವವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿಮಗೆ ಸ್ತೋತ್ರ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ನೀನು ಮುಟ್ಟು ಕರ್ತನೆ. ಅಪ್ಪ, ನೀನು ಅವರ ಜೀವಿತಗಳಲ್ಲಿ ಕ್ರಿಯೆ ಮಾಡಿ. ಅಪ್ಪ ಕರ್ತನೆ, ಪರಲೋಕ ರಾಜ್ಯದಲ್ಲಿ ಕರ್ತನೆ ಹೆಚ್ಚಿನ ಫಲವನ್ನು ಅನುಗ್ರಹಿಸು ಕರ್ತನೆ. ಅಪ್ಪ, ನಾವು ನಿಮ್ಮಲ್ಲಿ ಸಂತೋಷ ಪಡಬೇಕು ಸ್ವಾಮಿ, ನಾವು ನಿಮ್ಮಲ್ಲಿ ಉಲ್ಲಾಸಗೊಳ್ಳಬೇಕು ಸ್ವಾಮಿ. ಈ ಲೋಕದ ಎಲ್ಲಾ ಕೆಟ್ಟ ಕಾರ್ಯಗಳಿಂದ ನಮ್ಮನ್ನು ತೆಗೆದಾಕಿ ನಡೆಸು ರಾಜ. ನಿಮ್ಮ ನಾಮಕ್ಕೆ ಸ್ತೋತ್ರ ಕರ್ತನೆ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್.